ನಾಳೆ ಆದ್ರೆ ಅವ್ರು ಮೊದಲ ಹೋಗಿ ಬಂದಾರ, ನಮ್ಗೆ ಗೊತ್ತಿದ್ದಂಗೆ ಅಂತ. ಭಾಳ ಮಂದಿ ಫೋನ್ ಮಾಡ್ರಿ, ಅಜ್ಜಾರ್ ಬಂದಾರ್ರಿ, ಅಜ್ಜಾರ್ ಬಂದಾರ ಪ್ರಯಾಗರಾಜಕ್ಕೆ, ಯಾವಾಗ ಬಂದಾರ್ರಿ ನಮಗೆ ಫೋನ್ ಮಾಡೋರು. ನಾವು ಇಲ್ರಿ ಬಂದಿಲ್ಲ ಅಂತ ನಾವು. ಒಂದು ನಾಲ್ಕೈದು ಫೋನ್ ಬಂದವು. ನಾವು ಮತ್ತು ರಗಡ್ ಮಂದಿ ಲಕ್ಷಾವಧಿ ಸಾಧುಗಳು ಇರ್ತಾರ, ಮತ್ತು ಸಾಧುಗಳೊಳಗೆ ಮತ್ತು ಸಾಧುಗಳು ಹಂಗೆ ಕಾಣ್ತಾರಲ್ಲ, ಕಾಣ್ತಿರ್ಬೇಕಂತ ನಾವು ಸುಮ್ಮನೆ. ಮತ್ತೊಬ್ಬ ಫೋನ್ ಮಾಡಿದ, ಅಲ್ರಿ ಅಜ್ಜಾರು ಬಿಟ್ಟು ನೀವೆಲ್ಲ ಎಲ್ಲಿದ್ದೀರಿ ಅಂದವ. ಯಾಕ್ರಿ ಅಂತಂದೆ. ಅಜ್ಜಾರು ಜಳಕ ಮಾಡಿ ಬರಾಕತ್ತಿದ್ರು, ನಾ ಮಾತಾಡಿಸ್ನಿ, ಯಾರ್ಯಾರು ಬಂದಿರಿಪ್ಪ ಅಂತ ಕೇಳಿ ಶಿವ ಶಿವ ಅಂದ್ರಂತವ್ರು. ಮತ್ತು ಶಿವ ಶಿವ ಅಂದಾರಂದ್ರೆ ಯಾರು? ಅದಕ್ಕೆ ಅವ್ರು ನಾವೊಬ್ಬ ಹೋಗಿ ಬಂದ್ರೆ ಜಗಳ ತೆಗೆದು ಈಗದಾರ ಅಂತ ಹೇಳಿ ಈಗ ಏನು ಮಾಡ್ಯಾರ ಅಂದ್ರೆ ಎಲ್ಲರನ್ನೂ ಕರ್ಕೊಂಡು ನಾಳೆ ಹೊಂಟಾರ. ಆದರೂ ಗುರುವಿನ ಲೀಲಾ ಅನ್ನುವಂಥದ್ದು ಹೆಂಗಿರ್ತೈತಿ ಅನ್ನೋದು ಇದಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಯಾಕಂದ್ರೆ ನಮಗೇನೋ ಹೊರಗೆ ನೋಡಕ್ಕೆ ಹೆಂಗೋ ಏನೇನೋ ಕಾಣ್ತಾರೆ ಅವರು, ಆದ್ರೆ ಅಂತರ ಒಳಗೆ ನಾವು ನೋ ಹೊಕ್ಕು ನೋಡುವ ದೃಷ್ಟಿ ನಮ್ಮಲ್ಲಿಲ್ಲ. ಆವಾಗ ಡ್ರೈವರ್ ಯಾವಾಗ ಹೇಳಿರಲ್ಲ, ಹೇಳಿದ ಮೇಲೆ ಶಿವ ಶಿವ ಅಂದರು ಅಂದ್ಕೂಡಲೇ ಅವಾಗ ಅಂತು ಇವರು ನಮ್ಮನ್ನು ಬಿಟ್ಟನು ಹೋಗ್ಯಾರ ಅಂದ್ವಿ ನಾವೆಲ್ಲ. ಯಾಕಂದ್ರೆ ನಾವು ಭಾಳ ಮಂದಿ ಒಂದು ನಾಲ್ಕೈದು ಫೋನ್ ಬಂದು ಬಿಡ್ರಿ, ಆದ್ರೆ ನಾ ಏನಂದು ಭಾಳ ಮಂದಿ ಕೋಟಿ ಗಂಟ್ಲೆ ಸಾಧುಗಳು, ಅದ್ರೊಳಗೆ ಇವ್ರಂತವ್ರು ಮತ್ತೊಬ್ರು ಇರಬಾರ್ದು ಯಾಕೆ ಹಂಗೆ ಅವ್ರು ನೋಡಿ ಹಂಗೆ ಅಂತಿರ್ಬೇಕಂದ್ರೆ. ಆದ್ರೆ ಯಾವಾಗ ಮಾತಾಡಿಸಿ ಅವಾಗ ಫೋನ್ ಮಾಡಿದಲ್ಲ, ನೀವು ಯಾಕ್ರಿ ಅವ್ರನ್ನ ಬಿಟ್ಟು ಒಬ್ರು ಎಲ್ಲಿದ್ದೀರಿ ಅಂತ ಫೋನ್ ಮಾಡಿದ, ಅವಾಗ ನಾ ಇವ್ರು ನಕ್ಕಿ ಹೋಗ್ಯಾರ ಅಂದ್ವಿ ನಾವು. ಇನ್ನೂ ಒಬ್ರು ಹೇಳ್ತಾರೆ ನಮ್ಮಲ್ಲಿ ಬೆಟಗೇರಿ ಬಂದಾರ, ಅವ್ರಿಗೂ ಯಾರು ಯಾರಿಗೂ ಭೇಟಿಗ್ಯಾರ ಅಂತ ಹೇಳ್ತಿದ್ರು. ಎಲ್ಲಿದಾರೆ ವಿನಾಯಕ ಸ್ವಾಮಿಗಳ? ಬಾಯ್ ಬಾಯ್ ಬಾಯ್. ಏ ಮತ್ತೆ ಬರ್ರಿ. ತೊಡಗ್ಲಿ ಹೋಗಿ ಬಂದಾರ, ಅದಕ್ಕೆ ನಾವು ನಾಳೆ ಅವ್ರಿಗೆ ಅದಕ್ಕೆ ಮಾಡತ್ತೀವಿ. ನಿಮ್ಗೆ ಯಾರು ಭೇಟಿಗ್ಯಾರ್ರಿ?
ಬೆಟಗೇರಿಯಿಂದ ಎರಡು ಕ್ರೂಸರ್ ಹೋಗಿತ್ತು ರೀ. ಅಲ್ಲಿ ಅಜ್ಜಾರು ಸ್ನಾನ ಮಾಡೋದನ್ನು ನಾವು ನೋಡಿದ್ದೀವಿ, ಅವ್ರ ಜೊತೆ ಮಾತಾಡಿದ್ದೀವಿ. ಮತ್ತು ಜೀಪ ನಮಗೆ ಎದುರಿಗೆ ಬತ್ತು, ಜೀಪ್ ಅಲ್ಲೇ ತರಬಿತ್ತು. ಮತ್ತು ಅಜ್ಜಾರನ್ನ ಮಾತಾಡ್ಸ್ಬೇಕು ಅನ್ಕೊಡ್ದ ಮತ್ತು ನಮಗೆ ಕಾಣಲಿಲ್ಲ ಅಂತ ಬಂದು ಹೇಳಿದರು. ನಾವು ಮಠಕ್ಕೆ ಬಂದೀವಿ ರೀ. ಮಠಕ್ಕೆ ಬಂದ ಕೇಸಿಂದ ಅಜ್ಜಾರನ್ನ ಕೇಳಿದೀವಿ, ಮತ್ತು ನೀವು ಹದಿನಾಲ್ಕನೇ ತಾರೀಕು ಹೋಗ್ತೀವಿ ಅನ್ನಕತ್ತಿದ್ರಿಪ್ಪ, ಮತ್ತು ಮೊನ್ನೆ ಹೋಗಿದ್ರತ್ತ ಹೆಂಗೆ ರೀ ನೀವು? ಅಜ್ಜಾರು ತಾವು ಸುಮ್ಮನೆ ಆದರು. ಇಷ್ಟು ಆದ ಆದ ಆದಂಥದ್ದು ಅಲ್ಲಿ ಭಕ್ತರಿಗೆ ಎರಡು ಕೃಷಿಕರು ಅಂದ್ರೆ ಬಂದ ಕೃಷಿಕರದಾಗ ಹತ್ತತ್ತು ಮಂದಿ ಇಪ್ಪತ್ತು ಮಂದಿ ದರ್ಶನ ಕೊಟ್ಟಿದ್ದಾರೆ ಅಲ್ಲಿ ಪೆಟ್ಟಿಗೆದೇವ್ರ ಬಂದ್ಗೆಷ್ಟು ನಮ್ಮನ್ನೇ ಕೇಳಿದ್ರು ಅವರು. ಅಜ್ಜಾರ್ ನಮಗೆ ಬೇಟೆಗಾರ, ನಮ್ಗೆ ಬೇಟೆಗಾರ ಅನ್ಕೊಂಡು ನಮಗೆ ಎಲ್ಲ ವಿಚಿತ್ರ ಆತು. ಮತ್ತು ಅಜ್ಜಾರ್ನ ಬಂದು ಕೇಳಿದ್ವಿ ಇಲ್ಲಿ, ಇಲ್ಲ ನಾವು ಹದಿನಾಲ್ಕನೇ ತಾರೀಕು ಹೋಗ್ತೀವಿ ಅಂದ್ರು. ಇಷ್ಟ ಆಯ್ತು.
ಆದರೆ ಗುರುವಿನ ಲೀಲೆ ಯಾವ ರೀತಿ ಇರ್ತದೆ ಅನ್ನಲಿಕ್ಕೆ ನಾವು ಅದನ್ನ ಅರ್ಥಕೊಳ್ಬೇಕು ಅಂತಂದ್ರೆ ಬಹಳಷ್ಟು ಏನಪ್ಪ ಅಂದ್ರೆ ನಮ್ಮ ಹೃದಯ ಸ್ವಚ್ಛ ಇದ್ರೆ ಅಷ್ಟನ ಆ ಭಗವಂತನ ದರ್ಶನ ನಮಗೆ ಆಗ್ತದೆ. ಆದ್ರೆ ನಮ್ಮ ಹೃದಯ ಕಲ್ಮಶ ಇತ್ತಂದ್ರೆ ನಮಗೆ ಹೆಂಗಂದ್ರೆ ಸಾಕ್ಷಾತ್ ಭರ್ಗೋ ನರಾಕೃತಿ ಅಂತ ಹೇಳೋದಷ್ಟ ಬಾಯಿಲಿ, ಆದ್ರೆ ಆ ದೃಷ್ಟಿ ನಮ್ಮಲ್ಲಿ ಇಲ್ಲ. ಆದ್ರೆ ಅಂತಹ ದೃಷ್ಟಿಯನ್ನು ಅವರೇ ನಮಗೆ ದಯಪಾಲಿಸ್ಬೇಕು ಅಂತೇಳಿ ಅವರನ್ನು ಪ್ರಾರ್ಥಿಸ್ತಾ, ಅವರ ಅನಂತವಾಗಿರ್ತಕ್ಕಂತಹ ಲೀಲೆಗಳಿದಾವು. ಮೊನ್ನೆ ಒಬ್ಬರು ಧಾರವಾಡದಾಗ ಮುಸ್ಲಿಮರ ಬಗ್ಗೆ ಅಜ್ಜಿ ಬರ್ತಾರೆ ರೀ. ಆ ಮುಸ್ಲಿಂ ಅಜ್ಜಿ ಕಾಯಂ ಇವ್ರ ಮೇಲೆ ಭಾಳ ಭಕ್ತಿ ರೀ. ಆಕೆ ಕಾಯಂ ಬರಿತಾಳೆ ಏನು ಅಂದ್ರೆ ಅಲ್ಲಾಹು ಅಕ್ಬರ್ ಅಂತ ಬರೀದು, ಕೆಳಗೆ ಶ್ರೀ ಮೌನ ಮಲ್ಲಿಕಾರ್ಜುನಾಯ ನಮಃ. ಕಾಯಂ ಬುಕ್ಕ ತುಂಬಿಸಾಳ ಆಕೆ. ಆಕೆಗೆ ಪರ್ಸ್ನ್ಯಾಗ ಯಾವತ್ತೂ ಅಜ್ಜವ್ರದ್ದು ವಿಭೂತಿ ಇರ್ಬೇಕು ಆಕೆಗೆ, ಆ ವಿಭೂತಿ ಕಳಿಬಾರ್ದು ಆಕೆಗೆ. ಯಾವತ್ತು ಪರ್ಸ್ನಾಗ ವಿಭೂತಿ ಇಟ್ಕೊಂಡು ಓಡಾಡ್ತಾಳ. ಒಂದಿನ ಹೂವು ತರಕ್ಕೆ ಹೋಗ್ಯಾಳ. ಹೂವು ತರಕ್ಕೆ ಹೋಗಿ ಪರ್ಸ್ನಾಗಿಂದು ಪರ್ಸ್ ನೋಡಕ್ಕೆ ಹೋಗ್ಯಾಳ, ಪರ್ಸ ಇಲ್ಲ, ಗಾಬಾಗಿ ಬಿಟ್ಟೈತಿ ಮುದುಕಿ ಅದು. ಪರ್ಸ್ನಾಗ ಒಂದು ಏಳು ಎಂಟು ಸಾವಿರ ರೂಪಾಯಿ ರೊಕ್ಕ ಅದಾವ ರೀ. ರೊಕ್ಕಕ್ಕಾಗಿ ಆಕಿ ತಲೆ ಕೆಟ್ಟಂಗೆ ಮಾಡತ್ತಿಲ್ಲ. ಅಜ್ಜ ಕೊಟ್ಟರು ಇದು ಹೋತಲ್ಲ, ವಿಭೂತಿ ಹೋತಲ್ಲ ನಂದು ಅಂತ ಹೇಳಿ ಅಲ್ಲೇ ಕೂತು ಒಂದು ಹುಚ್ಚುಚ್ಚಾರ ಮಾಡಕ್ಕೆ ಬಿಟ್ಟೈತೆ ಅದು ಅಮ್ಮ. ಮಾಡಕತ್ತಕ್ಕೆ ಬೇರೆ ಏನೂ ಅಂದಿಲ್ಲ, ಯಪ್ಪ ಮೌನ ಮಲ್ಲಿಕಾರ್ಜುನ, ಯಪ್ಪ ಮೌನ ಮಲ್ಲಿಕಾರ್ಜುನ, ಯಪ್ಪ ಹಂಗಂತ ಅವರೆಲ್ಲ ಮಂದಿ ನೋಡ್ಯಾರ. ಇದು ಅವರು ಇಬ್ಬರು ಮಕ್ಕಳೆಲ್ಲ ಪ್ರೊಫೆಸರ್ ಅದಾರ ಒಬ್ಬರು. ಆಮೇಲೆ ಅವು ಆ ಅಜ್ಜಿ ಅಂದ್ರೆ ಏನು ಸಾದಾ ಸೀದಾ ಮುದುಕೆಲ್ಲ, ಆಕಿಯು ಗೌರ್ಮೆಂಟ್ ಜಾಬ್ ಮಾಡ್ತಾಳೆ. ಈಗ ಸದ್ಯಕ್ಕೆ ಒಂದು ಅರವತ್ತು ವಯಸ್ಸು ರಿಟೈರ್ಡ್ ಆಗ್ಯಾರ ಈಗ ಅವರು. ಅದಕ್ಕೆ ಅಜ್ಜಿ ಅಲ್ಲಿ ಕುಂತು ಹಂಗೆ ಹೋದ್ರ ಕತ್ಕುಲೆ ಮಂದೆಲ್ಲ ಮುಸಲ್ರು ಮುದುಕಿದೇನೋ ಬೇರೆ, ಅಲ್ಲ ಹೋಗಕ್ಕೆ ಬರ್ಬಿಟ್ಟು ಏನೋ ಬೇರೆ ಅನ್ನಕತ್ತಲ್ಲ ಇದು ಮುದುಕಿ, ಹಂಗಾರೆ ತಲೆ ಕೆಟ್ಟಿರ್ಬೇಕಿದಂತ ಅವರು ಓಣ್ಯಾನ ಅವ್ರು ಇಲ್ಲ, ಅವ್ರ ಮಗಳಿಗೆ ಫೋನ್ ಮಾಡಿ ಹೇಳ್ಯಾರ, ಇಲ್ರಿ ನಿಮ್ಮ ಅವ್ವಂದು ಏನೋ ತಲೆ ಕೆಟ್ಟಂಗೆ ಮಾಡಕತ್ತಾಳೋ, ಇಲ್ಲಿ ಕುಂತಾಳ ಹಾದಾಗ ಕೂತ್ ಬರೀ ಏನೇನೋ ಅನ್ನಕತ್ತಾಳ ಬರ್ರಿ ಅಂತ. ಬಂದು ಹೋಗಿ ನೋಡ್ರಿ ಏನಿಲ್ಲ, ಬರೀ ಮೌನ ಮಲ್ಲಿಕಾರ್ಜುನ ಬಿಟ್ರೆ ಬೇರೆ ಏನೋ ಅಂದಿಲ್ಲ ಆಕಿ. ಅವ್ರು ಕರ್ಕೊಂಬಂದು ಮನೆಗೆ ಬಂದು ಫೋನ್ ಮಾಡಿರಿ ಅವ್ರು, ಏನಂತ, ಇಲ್ರಿ ಅಪ್ಪರ ಯಾಕೋ ಹುಚ್ಚುಚ್ಚಾರ ಮಾಡಕತ್ತಾಳ್ರಿ ಹೇಳ್ರಿ ಅಂತೇಳಿ ಫೋನ್ ಹಚ್ಚಿ ಕೊಟ್ಮೇಲೆ ಅಜ್ಜವ್ರು ಅಂದ್ರೆ, ಏನಿಲ್ಲ ನಿನ್ನ ಪರ್ಸ್ ಎಲ್ಲಿ ಹೋಗೋದು, ಪರ್ಸ್ ಬೇಡ ಯಪ್ಪ, ನನಗೆ ರೊಕ್ಕ ಬೇಡ, ನೀನು ಇವತ್ತು ಸಿಗ್ಬೇಕು ನಂಗೆ ಹೊಳ್ಳಿ ಅಂದಳಕಿ. ನೋಡ್ರಿ ಆಕಿ ಭಕ್ತಿ ಹೆಂಗೈತಿ, ನೀನು ಇವತ್ತು ಸಿಗ್ಬೇಕು ನನಗೆ ಹೊಳ್ಳಿ ಅಂದ್ರೆ ಬರ್ತೈತಿ ನಿಂಗೆ ಇವತ್ತಿ, ಕಾಳಜಿ ಮಾಡಬೇಡ, ನೀ ಸುಮ್ಮ ಧೈರ್ಯಲ್ಲೇ ಇರೋ ಅಂದರು. ಆಕೆ ಅಷ್ಟಂದ ಮೇಲೆ ಬಿಟ್ರಿ ಒಂದು ತಿಂಗಳು ಬಿಟ್ಟು ಅರಿವಿ ಅಂಗಡಿ ಅವ್ರ ಗಂಡ ಸತ್ತಾನ್ರಿ. ಗಂಡ ಸತ್ತದ ನೌಕರಿ ಅವ್ರಿಗೆ ಬಂದೈತಿ. ಗಂಡ ಇದ್ದಾಗ ಧಾರವಾಡದಾಗ ಒಂದು ಕಾಯಂ ಅರಿವಿ ಅಂಗಡಿಗೆ ಹೋಗಿದ್ರು ಅವರು. ಐದಾರು ವರ್ಷ ಅಂಗಡಿಗೆ ಹೋಗಿಲ್ಲ ಆಕಿ. ಆದ್ರೆ ಈಗೇನೋ ನೆನಪಾಗಿ ಅರಿವಿ ಅಂಗಡಿಗೆ ಹೋಗ್ಯಾಳ. ಅರಿವಿ ಅಂಗಡಿಗೆ ಹೋಗೋದಕ್ಕೆ ಅರಿವಿ ಅಂಗಡಿ ಮಾಲಕ ಅಂದಂತ, ಅವರ ನಿಮ್ಮದೇನ್ರ ಪರ್ಸ್ ಕಳೆದೈತೇನ್ರಿ ಅಂತ ಕೇಳಿದಂತ. ಯಾವಾಗ ರೀ? ಒಂದು ತಿಂಗಳು ಬಿಟ್ಟು ಕೇಳ ನಾವು.
ಆಕೆ ಅಲ್ಲಿ ಹೋಗಿಲ್ಲ ಅವ್ರ ಅಂಗಡಿಗೆ. ಆದ್ರೆ ಕೇಳ್ರಿ, ಯಾರು ತಂದು ಕೊಟ್ರಿ ನಿಮಗೆ? ಒಬ್ಬ ಯಾರೋ ಚಾಮವರು ಹುಡುಗ್ರಿ ತಂದು ಕೊಟ್ಟ, ನಿಮ್ಮ ಅಂಗಡಿ ಗಿರಾಕಿ ಅವರು ನಿಮ್ಮ ಅಂಗಡಿಗೆ ಬಂದಾಗ ಕೊಡ್ರಿ ಅಂತ ಕೊಟ್ಟು ಹೋಗ್ಯಾನ ಈ ಪರ್ಸ ಅಂದ್ರೆ ಅವರು. ಆ ಪರ್ಸ್ನಾಗ ಎಂಟು ಸಾವಿರ ರೊಕ್ಕ ಹಂಗೆ ಅದಾವ, ಇವತ್ತಿನೂ ಹಂಗೈತಿ. ಈಗಿನ ಕಾಲದೊಳಗೆ ನಮ್ಮ ನಿಮ್ಮಂಥ ಮನುಷ್ಯರೇನ್ರ ಸಿಕ್ಕಿತ್ತಂದ್ರೆ ಕೊಡ್ತಿದ್ವೇನ್ರಿ? ಇಲ್ಲ. ಅದಕ್ಕೆ ನಾವೊಂದು ಆ ಚಾ ಮಾರೋ ಹುಡುಗ ಅವ್ರಿಗೂ ಗೊತ್ತಿಲ್ಲ, ಯಾರಿಗೆ ಅರಿವಿ ಅಂಗಡಿಯವ್ರಿಗೂ ಪರಿಚಯ ಇಲ್ಲ, ಇವ್ರಿಗೂ ಪರಿಚಯ ಇಲ್ಲ. ಆದರೆ ಇವ್ರ ಹೆಸರು ಹೇಳಿ ಅವ್ರ ಅಂಗಡಿಯಾಗ ಕೊಟ್ಟು ಹೋಗ್ಕಾರು ಅಂತಂದ್ರೆ ಅವ್ರು ಯಾರು? ಅವ ಸದ್ಗುರುನಾಥ ಮೌನ ಮಲ್ಲಿಕಾರ್ಜುನ, ಬೇರೆ ಯಾರೂ ಅಲ್ಲ ಅಂತ. ಹಾಗೆ ನಾವು ಗುರುವಿನ ಲೀಲೆಯನ್ನು ಅರಿತ ಮೇಲೆ ಅರಿತ್ರನೇ ಅದು ತಿಳಿಯುವುದು. ಆದರೆ ನಾವು ಹೊರಗಿನ ಬೈಹ ದೇಹ ದೃಷ್ಟಿಯಿಂದ ನೋಡಿದರೆ ಗುರುವಿನ ಲೀಲೆ ತಿಳಿಯಂಗಿಲ್ಲ. ಅಂಥವ್ರ ಕೃಪಾಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ, ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂತಹದ್ದನ್ನು ಪ್ರಾರ್ಥನೆಯನ್ನು ಮಾಡ್ತಾ, ಇನ್ನೂ ಅನಂತ ಲೀಲೆಗಳಿದ್ದಾವೆ. ಅದನ್ನು ಆ ಅಜ್ಜವ್ರ ಅನುಷ್ಠಾನಕ್ಕೆ ಕುಂತಾಗಂತೂ ಬಹಳಷ್ಟು ಲೀಲೆಗಳನ್ನು ಮಾಡ್ಯಾರ. ಎಲ್ಲಿ ಒಂದು ಕಡೆ ಕಾಣ್ತಾರೆ, ಮತ್ತೊಂದು ಕಡೆ ಕಾಣುತ್ತಿದ್ರು ಅವರು. ಹಿಂದಿನಲ್ಲಿ ಊರಾಗ ಭಾಳ ಜನ ಹೇಳ್ತಾರೆ, ಆದ್ರೆ ಹೇಳೋರು ಯಾರೂ ಇಲ್ಲಿ ಬರುವುದಿಲ್ಲ. ಕಾರಣ ಏನಂದ್ರೆ ಬರುವುದಿಲ್ಲ ಅಂದ್ರೆ ನಮ್ಮ ಕರ್ಮ ಇಲ್ಲಿ ಬರಗೂಡುದಿಲ್ಲ ಅಷ್ಟೇ. ಈಗ ಸಾಕ್ಷಾತ್ ಭಗವಂತ ಅದಾನ ಅಂದ್ರೆ ನಾವು ಬರುವುದಿಲ್ಲ ಅಂದ್ರೆ ಅವ್ರಿಗೆ ಅವ್ರಿಗೆ ಜಗಳ ಇರಂಗಿಲ್ಲ. ಆದ್ರೆ ಯಾಕೆ ಬರೋದಿಲ್ಲ ಅಂದ್ರೆ ಅವ್ರನ್ನ ಭೇಟಿಯಾಗತಕ್ಕಂಥ ಪುಣ್ಯ ನಮ್ಮ ಹತ್ರ ಇರುವುದಿಲ್ಲ, ಅದಕ್ಕೆ ಅದು ಬರಗೂಡುದಿಲ್ಲ ಅಷ್ಟೇ. ಆ ಕಾರಣಕ್ಕಾಗಿ ನಮ್ಮ ಭೀಮಸಪ್ಪನವರ ಅಪ್ಪ ಹೇಳ್ತಿದ್ರು, ಆ ಇದು ನಡೆದಾಗ ಏನು ಸಪ್ತಾಹ ನಡೆದ ಟೈಮ್ನೊಳಗೆ ಅನುಷ್ಠಾನ ಕುಂತಾಗನ ಅಜ್ಜವರು ಬಂದು ಆ ಕಡೆಯಿಂದ ಬಂದು ಒಳಗೆ ಕೀಲಿ ಹಾಕಿದಂಗೆ ಹಾಕಿದ್ದೇ ಇತ್ತಂತ. ಆದ್ರೆ ಬಂದು ಭಜನೆ ಮಾಡಕತ್ತಿರತ್ತ ರಾತ್ರಿ ರೀ. ಭಜನೆ ಮಾಡ್ಬೇಕಾದ್ರೆ ಆಮೇಲೆ ಇಲ್ಲಿ ಬಂದಾರ ಅನ್ನೋದ್ರಾಗ ಅಲ್ಲಿ ಎಲ್ಲಿ ಮಾಡ್ತಾರೆ, ಚರಂದೇಶ್ವರ ಗುಡಿ ಮೇಲೆ ನಿಂತು ಭಜನೆ ಮಾಡ್ತಾರೆ ಅವರು. ಅವಾಗ ನೋಡ್ರೆ ಇಲ್ಲಿ ಒಂದು ಇಂಚಿನ ಹಚ್ಚಿಲ್ಲ ಏನು ಇಲ್ಲಿ ಕರೆ ಅಲ್ಲೇ ಮೇಲೆ ಭಜನೆ ಮಾಡಕತ್ತಿದ್ರಂತವ್ರು. ಆ ನಂತರ ಮತ್ತೆ ಅವ್ರನ್ನ ನೋಡಿದ್ರಾಗ ಕೆಳಗಡೆ ಬಂದಾರ. ಕೆಳಗೆ ಬಂದು ನೋಡಿದ್ರೆ ಎಲ್ಲರೂ ಕೂಡಿ ಹಿಡಿದ್ರೆ ಅವ್ರ ಕಣ್ಣು ಕಾಣಲಿಲ್ಲ ಅಂತ ಅಜ್ಜವ್ರಿಗೆ. ಆ ನಂತರ ಮತ್ತೆ ಕಣ್ಣು ಹಾಕಿ ಅವ್ರನ್ನ ಕರ್ಕೊಂಡು ಹೋಗಿ ಮತ್ತೆ ಕೀಲಿ ತೆಗೆದು ಆ ರೂಮ್ನ್ಯಾಗ ಮತ್ತೆ ಒಳಗಡೆ ಅಜ್ಜವ್ರು ಹಾಕಿದ್ರು ಅಂತೇಳಿ ನಮ್ಮ ಭೀಮಶಪ್ಪನವ್ರ ಅಪ್ಪ ಮುದುಕಪ್ಪ ಅಜ್ಜ ನಮಗೆಲ್ಲ ಹೇಳ್ತಿದ್ದ ಮೊನ್ನೆ. ಆ ರೀತಿಯೊಳಗೆ ಆ ಗುರುವಿನ ಲೀಲೆ ನಮಗೆ ತಿಳಿಯುವುದಿಲ್ಲ. ಆ ತಿಳಿಯತಕ್ಕಂಥ ಸದ್ಬುದ್ಧಿಯನ್ನು ಅವರೇ ದಯಪಾಲಿಸ್ಬೇಕು ಅಂತ ಹೇಳಿ ಪ್ರಾರ್ಥಿಸಿ ನುಡಿಗಳನ್ನ ಪೂಜ್ಯರ ಚರಣಾರವಿಂದಕ್ಕೆ ಸಮರ್ಪಿಸ್ತಾ ಇದ್ದೇನೆ.
ಗುರುವಿನ ಕೃಪಾ ಆಶೀರ್ವಾದ ಆದ್ರೆ ಏನಾಗ್ತೈತಿ ಅನ್ನೋ ಒಂದು ಉದಾಹರಣೆ ನಾನೇ ರೀ. ಯಾಕಂದ್ರೆ ನನಗೆ ಮೈ ಹುಷಾರಿದ್ರಕ್ಕಿಲ್ಲ, ಮೈ ಹುಷಾರಂದ್ರೆ ನನಗೆ ಲಿವರ್ ಪ್ರಾಬ್ಲಮ್ ಇತ್ತು. ಲಿವರ್ ಪ್ರಾಬ್ಲಮ್ಸ್ಲಾಗಿ ನಾನು ಎಲ್ಲ ದವಾಖಾನೆ ಅಡ್ಡಾಡಿದೆ, ಎಲ್ಲಿಯೂ ಆರಾಮಾಗಲಿಲ್ಲ. ಲಾಸ್ಟ್ ಬೆಳಗಾವಿ ಕೆ ಎಲ್ ಒಳ ಲೇಕ್ವೆ ದವಾಖಾನ್ಯಾಗ ಲೇಕ್ವೇ ದವಾಖಾನ್ಯಾಗ ಒಂದು ಎಂಟು ದಿವಸ ಅಲ್ಲಿ ಅಡ್ಮಿಟ್ ಇದ್ದು ಸೋನಾಲ್ಕರ್ ಡಾಕ್ಟರ್ ಅಂತ ಹೇಳ್ಕೇಶನ್ ನಮ್ಮನ್ನು ನೋಡ್ತಿದ್ರು. ಅದಾದ ನಂತರ ಅದು ಆರಾಮಾಗಂಗಿಲ್ಲಪ್ಪ, ಇವ್ನು ಕರ್ಕೊಂಡು ಹೋರತ್ ಹೇಳಿದ್ರು. ಮನೆಗೆ ಬಂದೀವಿ. ಮತ್ತೊಂದು ಹದಿನೈದು ದಿವ್ಸದ ನನಗೆ ಮೆಡಿಸಿನ್ ಬರ್ತಿದ್ರು ಅವರು. ಹದಿನೈದು ದಿವ್ಸದ ಮೆಡಿಸಿನ್ ಮುಗಿದ ನಂತರ ಮತ್ತೆ ನಾನು ಹೊಳ್ಳಿ ಹೋದ್ನಿ. ಅವ್ರು ಡಾಕ್ಟರ್ ನಾನು ನೋಡಿ ಕೇಳಿದ್ರು ಅವರು, ನೀನು ಇನ್ನೂ ಅದಿ ಅಂತ ಕೇಳಿದ್ರು ಅವರು. ನನಗೆ ಭಾಳ ಶಾಕ್ ಆಯ್ತು, ನನಗೆ ಭಾಳ ಭಯ ಆಯ್ತು. ಇನ್ನು ಎಲ್ಲಿ ಹೋಗ್ಬೇಕು ನಾನು ಇನ್ನು ಅಂತ ವಿಚಾರ ಮಾಡಿ ಕೇಶನ್ ಮತ್ತೆ ನಾನು ಇಲ್ಲಿ ಅಜ್ಜಾರ ತೆಗೆ ಬನ್ನಿ. ಅಜ್ಜಾರ ಮುಂದೆಲ್ಲ ಹೇಳಿದ್ನಿ, ಈ ಟೈಪ್ ಆಗೈತ್ರಿ ನನಗೆ, ಹಿಂಗೆಲ್ಲ ಆಗೈತೆ ಹೇಳೋಣ. ಅಜ್ಜಾರ್ ನನಗೆ ಔಷಧ ಕೊಟ್ಟರು. ಔಷಧಕ್ಕಿಂತ ಹೆಚ್ಚಿನ ಪ್ರಮಾಣ ನನಗೇನು ಆಶೀರ್ವಾದ ಮಾಡಿದ್ರಲ್ಲ, ಆ ಆಶೀರ್ವಾದದಿಂದ ನನ್ನ ಶರೀರದೊಳಗಿದ್ದಂಥ ರೋಗ ಎಲ್ಲ ಹೋಗಿ ನಾನಿವಾಗ ಎಷ್ಟು ನಾನೇನೋ ಇದಾಗಬೇಕಾಗಿದ್ರೆ ಒಂದು ಐದಾರು ವರ್ಷದ ಹಿಂದೆ ಆಗಿಬಿಡ್ತಿದ್ದೆ. ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ನಾನು ಆರಾಮದಿನ ಅನ್ನೋದಕ್ಕೆ ಆ ಗುರುಗಳ ಆಶೀರ್ವಾದನೇ ಕಾರಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.